ರಷ್ಯಾ ಅಧ್ಯಕ್ಷರಿಗೆ ಪ್ರಧಾನಿಯವರು ಭಗವದ್ಗೀತೆ ಉಡುಗೊರೆ ನೀಡಿದ ವಿಚಾರಕ್ಕೆ ಉಡುಪಿ ಪುತ್ತಿಗೆ ಮಠದ ಸ್ವಾಮೀಜಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಉಡುಪಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿರುವ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಅವರು ರಷ್ಯಾ ಅಧ್ಯಕ್ಷರಿಗೆ ಪ್ರಧಾನಿ ಭಗವದ್ಗೀತೆ ಕೊಟ್ಟಿದ್ದಾರೆ. ರಷ್ಯನ್ ಭಾಷೆಯಲ್ಲಿ ಬರೆದ ಭಗವದ್ಗೀತೆ ಕೊಟ್ಟಿರುವುದು ಸಂತೋಷ ನೀಡಿದೆ. ಇದೇ ಕಾರಣಕ್ಕೆ ಅವರನ್ನ ಭಾರತ ಭಾಗ್ಯವಿದಾತ ಎಂದು ನಾವು ಕರೆದಿದ್ದೇವೆ ಎಂದರು. ಪ್ರಧಾನಿ ಮೋದಿಯವರಿಗೆ ವಿಶೇಷ ಅಭಿನಂದನೆಗಳು. ಎಲ್ಲಿಗೆ ಹೋದ್ರೂ ಭಗವದ್ಗೀತೆಯನ್ನೇ ಅವರು ಕೊಡುಗೆಯಾಗಿ ನೀಡ್ತಾರೆ. ಭಗವದ್ಗೀತೆ ಈ ಜಗತ್ತಿಗೆ ಲಭಿಸಿದ ಅಮೂಲ್ಯ ಗ್ರಂಥ. ಭಗವದ್ಗೀತೆಗಿಂತ ದೊಡ್ಡ ಉಡುಗೊರೆ ನೀಡಲು ಸಾಧ್ಯವಿಲ್ಲ. ಭಗವದ್ಗೀತೆಯ ಆದರ್ಶ ಪರಿಪಾಲಿಸಿದ್ರೆ ಆಡಳಿತ ಸುಗಮ. ಸರ್ಕಾರದ ಆಡಳಿತ ಮಾತ್ರವಲ್ಲ, ಯಾವುದೇ ಆಡಳಿತಕ್ಕೆ ಭಗವದ್ಗೀತೆ ಪ್ರೇರಕ ಎಂದವರು ಹೇಳಿದ್ದಾರೆ.
ಇದೀಗ ರಷ್ಯಾ ಅಧ್ಯಕ್ಷ ಪುತಿನ್ ಅವರಿಗೆ ನಮ್ಮ ಪ್ರಧಾನಿ ಭಾರತ ಭಾಗ್ಯವಿಧಾತೃ ಶ್ರೀ ಮೋದಿಜಿಯವರು ರಷ್ಯನ್ ಭಗವದ್ಗೀತೆಯನ್ನು ಕೊಟ್ಟದ್ದನ್ನು ನಾವು ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ಮೋದಿಜಿಯವರು ಎಲ್ಲಿ ಹೋದರೂ ಕೂಡ ಭಗವದ್ಗೀತೆಯನ್ನೇ ಅದನ್ನು ಉಡುಗೊರೆಯಾಗಿ ಕೊಡ್ತಾ ಇದ್ದಾರೆ. ಭಗವದ್ಗೀತೆ ಇದು ಇಡೀ ಜಗತ್ತಿಗೆ ಕೊಟ್ಟಂತಹ ಒಂದು ಅಮೂಲ್ಯವಾದಂತಹ ಒಂದು ಉಪಾಯನ, ಅದೊಂದು ದೊಡ್ಡ ಉಡುಗೊರೆ. ಆದ್ದರಿಂದ ಅದಕ್ಕಿಂತ ದೊಡ್ಡದಾದಂಥ ಉಡುಗೊರೆ ಬೇರೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಮೋದಿಯವರು ಅದನ್ನು ತಿಳಿದು ಕೊಟ್ಟದ್ದಕ್ಕೆ ನಾವು ಮೋದಿಯವರನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ.
ಅವರ ಆಡಳಿತದಲ್ಲಿ ಅದೇನು ಉಪಯೋಗಕ್ಕೆ ಬರ್ತದೆ ಅಂತ ಒಂದು ನಿಮ್ಮ.
ಭಗವದ್ಗೀತೆಯ ಆದರ್ಶವನ್ನು ನಾವು ಪರಿಪಾಲನೆ ಮಾಡಿದರೆ ಆಡಳಿತವನ್ನು ಸುಗಮವಾಗಿ ಮಾಡಲಿಕ್ಕೆ ಸಾಧ್ಯ ಇದೆ. ಯಾಕೆಂದರೆ ಬರೇ ಸರ್ಕಾರದ ಆಡಳಿತ ಮಾತ್ರ ಅಲ್ಲ, ಕಂಪನಿಯ ಯಾವುದೇ ಆಡಳಿತವಾಗಲಿ ಸುಗಮವಾಗ್ತದೆ. ಯಾಕೆಂದರೆ ಕೃಷ್ಣ ಏನು ಹೇಳ್ತಾ ಇದ್ದಾನೆ, ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಷು ಕದಾಚನ. ಪ್ರತಿಯೊಬ್ಬರೂ ಕೂಡ ಕೆಲಸದ ಕಡೆಗೆ ಗಮನ ಕೊಡಬೇಕು ಹೊರತು ಫಲದ ಕಡೆಗೆ ಗಮನ ಕೊಡಬಾರದು.